ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರೆಲ್ಲ ಪ್ರ ಪ್ರಥಮ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಿದ್ದೀರೋ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿರಂತರವಾಗಿ ನನ್ನ ವೀಡಿಯೋಸ್ನ ನೋಡಬೇಕು ಅನ್ನೋದಾದರೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಪ್ರಾರಂಭ ಮಾಡ್ಬಿಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದ ಪ್ರಮುಖವಾದ ಟಾಪಿಕ್ ಅಮೆಂಡ್ಮೆಂಟ್ ಆಫ್ ಪ್ಲೀಡಿಂಗ್ಸ್. ನಿಮ್ಮ ಪ್ಲೀಡಿಂಗ್ಸ್ ಅನ್ನು ಯಾವ ರೀತಿಯಾಗಿ ತಿದ್ದುಪಡಿಯನ್ನು ಮಾಡ್ಬೋದು, ಒಂದು ವಾದಪತ್ರ ಆಗಿರ್ಬೋದು ಅಥವಾ ಲಿಖಿತವಾದ ಪ್ರತಿವಾದ ಪತ್ರ ಆಗಿರ್ಬೋದು, ಅದನ್ನು ಯಾವ ರೀತಿಯಾಗಿ ತಿದ್ದುಪಡಿಯನ್ನು ಮಾಡಬೇಕು ಅಂತ ಹೇಳ್ಕೊಡ್ತೀನಿ ಸ್ನೇಹಿತರೆ. ಒಂದು ಕೇಸನ್ನು ಹಾಕ್ಬೇಕಾದ್ರೆ ಆ ತಕ್ಷಣಕ್ಕೆ ಏನಿದೆ ಅದನ್ನು ನೀವು ನೋಡಿ ಒಂದು ಪ ಹೇಳಿ ಒಂದು ಕೇಸನ್ನು ದಾಖಲು ಮಾಡಿರ್ತೀರ. ಅಥವಾ ತಕರಾರು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಆ ಸಂದರ್ಭದಲ್ಲಿ ಏನು ನಿಮಗೆ ತಕರಾರು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೋ ಅಂಥದ್ದನ್ನು ನೋಡಿ ನೀವು ತಕರಾರು ಅರ್ಜಿಯನ್ನು ಸಲ್ಲಿಸಿರ್ತೀರ. ನಂತರದಲ್ಲಿ ನೀವು ಏನೋ ಒಂದು ಪಾಯಿಂಟನ್ನು ಆ್ಯಡ್ ಮಾಡಬೇಕಾಗಿರುತ್ತೆ, ಅಥವಾ ಯಾವೊಬ್ಬ ವ್ಯಕ್ತಿಯನ್ನು ಆ್ಯಡ್ ಮಾಡಬೇಕಾಗಿರುತ್ತೆ, ಅಥವಾ ಯಾವುದೋ ಒಂದು ಪ್ರಾಪರ್ಟಿ ಕೈ ಬಿಟ್ಟು ಹೋಗಿರುತ್ತೆ, ಆ ಪ್ರಾಪರ್ಟಿನ ಆ್ಯಡ್ ಮಾಡಬೇಕಾಗಿರುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಒಂದು ಅಮೆಂಡ್ಮೆಂಟನ್ನು ಯಾವ ರೀತಿ ಮಾಡ್ಕೊಳ್ಳೋದು, ಅಮೆಂಡ್ಮೆಂಟ್ ಮಾಡ್ಕೊಳ್ಳೋಕೆ ಸಾಧ್ಯ ಇದೆಯಾ ಅಂದರೆ ಖಂಡಿತವಾಗಲೂ ಸಾಧ್ಯ ಇದೆ. ಸಿ ಪಿ ಸಿಯಲ್ಲಿ ಎಲ್ಲವೂ ಸಾಧ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಒಂದು ಅಮೆಂಡ್ಮೆಂಟನ್ನು ತಿದ್ದುಪಡಿ ಮಾಡಬೇಕಾದ್ರೆ ಸಿ ಪಿ ಸಿ ಅಂಡರಲ್ಲಿ ಒಂದು ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ. ಯಾವ ಪ್ರಾವಿಷನ್ ಅಂತ ಹೇಳಿದ್ರೆ Order six rule seventeen, Order six rule seventeen ಪ್ರಕಾರವಾಗಿ ಒಂದು ಅಮೆಂಡ್ಮೆಂಟ್ಗೆ ಒಂದು ಅರ್ಜಿಯನ್ನು ಕಳ್ ಸಲ್ಲಿಸಬೇಕು ಅಂತಲೇ ಹೇಳ್ಬೋದು. ನೀವು ಒಂದು ಕೇಸನ್ನು ಹಾಕಬೇಕಾದ್ರೆ ಆರ್ಡರ್ ಸೆವೆನ್ ರೂಲ್ ಒನ್ ಪ್ರಕಾರವಾಗಿ ಒಂದು ಕೇಸನ್ನು ದಾಖಲು ಮಾಡ್ತೀರಾ. ಒಂದು ಲಿಖಿತ ತಕರಾರು ಅರ್ಜಿನ ಸಲ್ಲಿಸಬೇಕಾದ್ರೆ ಆರ್ಡರ್ ಏಯ್ಟ್ ರೂಲ್ ಒನ್ ಪ್ರಕಾರವಾಗಿ ಒಂದು ಲಿಖಿತ ತಕರಾರು ಅರ್ಜಿಯನ್ನು ಸಲ್ಲಿಸ್ತೀರಾ. ಅವೆರಡನ್ನೂ ಸಹ ತಿದ್ದುಪಡಿ ಮಾಡಬೇಕು ಅನ್ನೋದಾದರೆ ವಾದಿ ಆದರೆ ಪ್ಲೇಂಟ್ ತಿದ್ದುಪಡಿ ಮಾಡ್ತಾರೆ, ಪ್ರತಿವಾದಿ ಆದರೆ ಅವರ ತಕರಾರು ಅರ್ಜಿನ ತಿದ್ದುಪಡಿಗೆ ಒಂದು ಅಪ್ಲಿಕೇಶನ್ ಹಾಕ್ಬೋದು. ಆ ಅಪ್ಲಿಕೇಶನ್ ಯಾವ್ದು ಪ್ರಕಾರ ಹಾಕಬೇಕು ಅಂತ ಹೇಳಿದ್ರೆ Order six rule seventeen of C P C ಅದ್ರ ಪ್ರಕಾರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಆ ಅರ್ಜಿಯಲ್ಲಿ ಏನೆಲ್ಲ ಒಳಗೊಂಡಿರಬೇಕು ಅಂತ ಹೇಳಿದ್ರೆ, ಏನನ್ನ ನೀವು ಅಮೆಂಡ್ ಮಾಡಬೇಕಾಗಿದೆ, ಏನನ್ನ ತಿದ್ದುಪಡಿ ಮಾಡಬೇಕಾಗತ್ತೆ. ಒಂದು ವೇಳೆ ಏನೋ ಒಂದು ಹೊಸದಾಗಿ ಒಂದು ಪ್ಯಾರಾನ ಆ್ಯಡ್ ಮಾಡಬೇಕು ಅಂತಾರೆ, ಯಾವ ಪ್ಯಾರಾನ ಆ್ಯಡ್ ಮಾಡ್ತಾಯಿದ್ದೀರಾ, ಆ ಪ್ಯಾರಾದಲ್ಲಿ ಏನೇನೆಲ್ಲ ಒಳಗೊಂಡಿರುತ್ತೆ, ಅಥವಾ ಯಾವುದೋ ಒಂದು ವರ್ಡನ್ನು ತೆಗಿಬೇಕಾಗತ್ತೆ, ಒಂದು ವರ್ಡನ್ನು ತೆಗೆದು ಇನ್ನೊಂದು ವರ್ಡನ್ನು ರಿಪ್ಲೇಸ್ ಮಾಡಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ನಿಮ್ಮ ಅರ್ಜಿಯಲ್ಲಿ ಯಾವ ವರ್ಡನ್ನು ಹಾಕ್ತಾ ಇದ್ದೀರಾ, ಯಾವ ವರ್ಡನ್ನು ರಿಪ್ಲೇಸ್ ಮಾಡ್ತಾಯಿದ್ದೀರಾ, ಯಾವ ಪ್ಯಾರಾದಲ್ಲಿ ಬರುತ್ತೆ, ಯಾವ ಲೈನಲ್ಲಿ ಬರುತ್ತೆ, ಯಾವ ಲೈನ್ಗೆ ನೀವು ಆ್ಯಡ್ ಮಾಡ್ತಾಯಿದ್ದೀರಾ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಒಂದು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಮತ್ತು ಒಂದು ಅಫಿಡವಿಟ್ಸನ್ನು ಸಲ್ಲಿಸಬೇಕಾಗತ್ತೆ. ಅಪ್ಲಿಕೇಶನ್ ಜೊತೆಯಲ್ಲಿ ಒಂದು ಅಫಿಡವಿಟನ್ನು ಸಲ್ಲಿಸಬೇಕು, ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಾಗತ್ತೆ. ಆ ಪ್ರಮಾಣ ಪತ್ರದಲ್ಲಿ ಯಾವ ಕಾರಣಕ್ಕೋಸ್ಕರ ನೀವು ಈ ತಿದ್ದುಪಡಿಯನ್ನು ಮಾಡ್ತಾ ಇದ್ದೀರಾ, ಕೇಸ್ ಹಾಕೋ ಸಂದರ್ಭದಲ್ಲಿ ಅಥವಾ ಲಿಖಿತ ತಕರಾರು ಅರ್ಜಿಯನ್ನು ಸಲ್ಲಿಸುವ ಸಂದರ್ಭದಲ್ಲಿ ನೀವು ಯಾಕೆ ಹಾಕಲಿಲ್ಲ, ಇವಾಗ ಯಾಕೆ ತಿದ್ದುಪಡಿ ಮಾಡ್ತಾ ಇದ್ದೀರಾ ಅಂತ ಹೇಳಿ ಒಂದು ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ.
ನೀವು ಈ ತಿದ್ದುಪಡಿಯನ್ನು ಕೇಸು ನಡೀತಿರುವ ಸಂದರ್ಭದಲ್ಲಿ ಯಾವ ಸಂದರ್ಭದಲ್ಲೂ ಸಹ ನೀವು ತಿದ್ದುಪಡಿ ಮಾಡ್ಬೋದು. ಕೋರ್ಟ್ ಕೇಸು ಜಡ್ಜ್ಮೆಂಟ್ಗೆ ಹೋಗಿಯೂ ಸಹ ನೀವು ಕೇಸನ್ನು ಅಡ್ವಾನ್ಸ್ಮೆಂಟ್ ಮಾಡಿಕೊಂಡು ನಂತರದಲ್ಲಿ ಒಂದು ತಿದ್ದುಪಡಿಗೆ ಸಹ ಒಂದು ಅಪ್ಲಿಕೇಶನ್ ಹಾಕ್ಬೋದು ಅಂತಲೇ ಹೇಳ್ಬೋದು. ಆದರೆ ನೀವು ಏನು ತಿದ್ದುಪಡಿಯನ್ನು ಮಾಡ್ತಾ ಇದ್ದೀರೋ ಆ ತಿದ್ದುಪಡಿ ಆ ಕೇಸಿನ ನೇಚರ್ನನ್ನು ಚೇಂಜ್ ಮಾಡಬಾರ್ದು ಅಂತಲೇ ಹೇಳ್ಬೋದು. ಆ ಕೇಸ್ ಏನು ನಡೀತಾ ಇದೆ ಅದಕ್ಕೆ ಉಲ್ಟವಾಗಿರಬಾರ್ದು, ಅದನ್ನು ಚೇಂಜ್ ಮಾಡೋಕ್ಕೆ ಹೋಗಬಾರ್ದು. ಆ ಕೇಸ್ ಯಾವ್ದ್ರ ಪ್ರಕಾರವಾಗಿ ನಡೀತಿದೆಯೋ ಅದ್ರ ಪ್ರಕಾರವಾಗಿ ಅದು ತಿದ್ದುಪಡಿನೂ ಬರಬೇಕು ಹೊರತು ಅದು ಬೇರೆ ರೀತಿಯಾದ ಕೇಸನ್ನು ಆಗಬಾರ್ದು ಅಂತಲೇ ಹೇಳ್ಬೋದು. ಹಾಗಾಗಿ ತಿದ್ದುಪಡಿಯನ್ನು ಮಾಡಬೇಕಾದ್ರೆ nature of the case change ಆಗಬಾರ್ದು ಮತ್ತು ಕಾಸ್ ಆಫ್ ಆ್ಯಕ್ಷನ್ ಸಹ ಚೇಂಜ್ ಆಗಬಾರ್ದು. ಯಾಕಂದರೆ ಕಾಸ್ ಆಫ್ ಆ್ಯಕ್ಷನ್ ಮತ್ತು ನೇಚರ್ ಆಫ್ the case ಎರಡು ಒಂದು ಕೇಸ್ ಸಿವಿಲ್ ಕೇಸಿನಲ್ಲಿ ಪ್ರಮುಖವಾದ ಒಂದು ಪಾತ್ರವನ್ನು ವಹಿಸುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಅವೆರಡಕ್ಕೂ ಸಹ ಯಾವುದೇ ರೀತಿಯಾಗಿ ಬದಲಾವಣೆ ಆಗದೇ ಇರೋ ರೀತಿಯಾಗಿ ಒಂದು ಅಮೆಂಡ್ಮೆಂಟನ್ನು ಮಾಡ್ಬೋದು. ಅಮೆಂಡ್ಮೆಂಟನ್ನು ನೀವು ಜಡ್ಜ್ಮೆಂಟ್ಗಿಂತ ಮುಂಚೆ ಯಾವ ಬೇಕಾದ್ರೂ ಮಾಡ್ಬೋದು. ಆದರೆ ನೀವು ಏನು ಒಂದು ಒಂದು ಕೇಸ್ ಹಾಕಿರ್ತೀರ, ಕೇಸ್ ಹಾಕಿದ್ಮೇಲೆ ಒಂದು ನೋಟಿಸ್ ಬಂದಿರುತ್ತೆ, ನೋಟಿಸ್ ಬಂದಮೇಲೆ ಲಿಖಿತ ತಕರಾರು ಅರ್ಜಿಯನ್ನು ಸಲ್ಲಿಸಿರ್ತೀರ. ಲಿಖಿತ ತಕರಾರು ಅರ್ಜಿಯನ್ನು ಸಲ್ಲಿಸ ಮೇಲೆ ಒಂದು ಇಶ್ಯೂಸನ್ನು ಫ್ರೇಮ್ ಮಾಡಿರ್ತಾರೆ. ಇಶ್ಯೂಸನ್ನು ಫ್ರೇಮ್ ಮಾಡಿದ್ಮೇಲೆ ಒಂದು ಎವಿಡೆನ್ಸ್ ಅಂತ ಪೋಸ್ಟ್ ಆಗುತ್ತೆ. ಎವಿಡೆನ್ಸ್ ಪೋಸ್ಟ್ ಆದ ಸಂದರ್ಭದಲ್ಲಿ ನೀವು ಏನೇ the amendment ಮಾಡ್ತೀನಿ ಅಂತ ಹೇಳಿದ್ರೆ ಎವಿಡೆನ್ಸ್ಗಿಂತ ಮುಂಚೆ ಮಾಡ್ಕೊಳ್ಳಿ. ಎವಿಡೆನ್ಸ್ ಆದಮೇಲೆ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಡಬಲ್ ಕೆಲಸ ಆಗುತ್ತೆ. ಎರಡು ವರ್ಷ ಕೇಸ್ ಮುಗಿಯೋದು ನಾಲ್ಕು ವರ್ಷ ತಗೋತದೆ. ಹಾಗಾಗಿ ಟೈಮ್ ಕಿಲ್ ಮಾಡಬಾರ್ದು ಅನ್ನೋದಾದರೆ ಸರಿಯಾದ ರೀತಿಯಾಗಿ ಸರಿಯಾದ ಸಂದರ್ಭದಲ್ಲಿ ನಿಮ್ಮ ಅಮೆಂಡ್ಮೆಂಟ್ಗಳನ್ನ ಮಾಡ್ಕೊಳ್ಳಿ. ಯಾಕಂದರೆ ಜಡ್ಜ್ಮೆಂಟ್ಗೆ ಹೋಗಿರೋ ಕೇಸನ್ನು ಮತ್ತೆ ಅಮೆಂಡ್ ಮಾಡ್ತೀನಿ ಅಂತ ಹೇಳಿದ್ರೆ ಅಮೆಂಡ್ಮೆಂಟ್ ಅದು ಮಾಡಿದ್ಮೇಲೆ ಮತ್ತೆ ಹೊಸ ವಿವಾದ ಅಂತ ಸೃಷ್ಟಿಯಾಗಿರುತ್ತೆ, ಇಶ್ಯೂಸ್ ಹೊಸದಾಗಿ ಒಂದು ಸೃಷ್ಟಿಯಾಗಿರುತ್ತೆ. ಹಾಗಾಗಿ ಅಡಿಷನಲ್ ಇಶ್ಯೂಸ್ ಮಾಡಬೇಕಾಗುತ್ತೆ. ಅಡಿಷನಲ್ ಇಶ್ಯೂಸ್ ಮಾಡಿದ್ಮೇಲೆ ಅದ್ರ ಮೇಲೆ ಒಂದು ಎವಿಡೆನ್ಸ್ ಮಾಡಬೇಕಾಗುತ್ತೆ. ಅದ್ರ ಮೇಲೆ ಎವಿಡೆನ್ಸ್ ಮಾಡಿದ್ರೆ ಅದ್ರ ಮೇಲೆ ಕ್ರಾಸು ಸಹ ಮಾಡಬೇಕಾಗುತ್ತೆ. ಹಾಗಾಗಿ ಇದೆಲ್ಲ ಟೈಮ್ ಕಿಲ್ ಮಾಡುವಂತಹ ಒಂದು ಸಂದರ್ಭ ಇರುತ್ತೆ. ಹಾಗಾಗಿ ನಿಮ್ಮ ಏನಾದ್ರು ಒಂದು ತಿದ್ದುಪಡಿಗಳು ಮಾಡಬೇಕು ಅನ್ನೋದಾದರೆ ನಿಮ್ಮದು ಏನು ಎವಿಡೆನ್ಸ್ ಇರುತ್ತೆ, ಎವಿಡೆನ್ಸ್ಗಿಂತ ಮುಂಚೆನೇ ಮಾಡ್ಕೊಳ್ಳಿ. ನಂತರದಲ್ಲಿ ಮಾಡಿಕೊಂಡ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಏನು ನೀವು ಅಪ್ಲಿಕೇಶನ್ ಹಾಕ್ತೀರಾ, ಅಪ್ಲಿಕೇಶನ್ ಹಾಕ್ತಾ ಇದ್ದಂಗೆ ಕೋರ್ಟು ಅಲೋ ಮಾಡಿಬಿಡಲ್ಲ. ನೀವೇನು ಅಮೆಂಡ್ಮೆಂಟ್ ಕೇಳ್ತಾ ಇದ್ದೀರಾ, ಅಮೆಂಡ್ಮೆಂಟ್ ಮಾಡಿ ಅಪ್ಪ, ಅಪ್ಲಿಕೇಶನ್ ಹಾಕ್ತೀವೋ ಮಾಡ್ಬಿಡಪ್ಪ ಅಪ್ಪ ಅಮೆಂಡ್ಮೆಂಟ್ ಅಂತ ಹೇಳೋದಿಲ್ಲ. ಎದುರು ಪಾರ್ಟಿ ಯಾರಿರ್ತಾರೆ, ವಾದಿ ಅಪ್ಲಿಕೇಶನ್ ಹಾಕಿದ್ರೆ ಪ್ರತಿವಾದಿ, ಪ್ರತಿವಾದಿ ಅಪ್ಲಿಕೇಶನ್ ಹಾಕಿದ್ರೆ ವಾದಿ, ಅವರೊಬ್ಬರು ಅವರ ಅಬ್ಜೆಕ್ಷನ್ ಸಹ ಕೇಳುತ್ತೆ. ನಿಮ್ದೇನಾದ್ರು ತಕರಾರು ಇದೆಯಾ, ತಕರಾರು ಇದ್ದರೆ ಸಲ್ಲಿಸಿ ಅಂತ. ಅವ್ರ ತಕರಾರು ಸಲ್ಲಿಸಿದ ಮೇಲೆ ಅವರಿಬ್ಬರದು ಇಬ್ಬರು ಕಡೆ ಆರ್ಗ್ಯುಮೆಂಟನ್ನು ಕೇಳಿದ ಮೇಲೆ ಈ ಅಪ್ಲಿಕೇಶನ್ ಅಲೋ ಆಗಬೇಕಾ ಬೇಡವಾ ಅದು ನ್ಯಾಯಾಲಯ ನಿರ್ಧಾರ ಮಾಡುತ್ತೆ. ಒಂದು ವೇಳೆ ಅಲೋ ಆಗಿದ್ದಂಥ ಸಂದರ್ಭದಲ್ಲಿ ಏನು ನೀವು ಅಮೆಂಡ್ಮೆಂಟ್ ಮಾಡ್ತಾ ಇದ್ದೀರೋ ಅದನ್ನು ಮೂಲ ದಾಖಲಾತಿ ಏನಿದೆ, ಮೂಲ ಪ್ಲೈಂಟ್ ಏನಿದೆ, ವಾದಪತ್ರ ಏನಿದೆ ಅಥವಾ ತಕರಾರು ಅರ್ಜಿ, ಲಿಖಿತ ತಕರಾರು ಮೂಲ ಫಸ್ಟ್ ಏನು ಹಾಕಿರ್ತೀರೋ ಆ ಅರ್ಜಿಯಲ್ಲಿ ನೀವೇನು ಚೇಂಜಸ್ ಮಾಡ್ತಿದ್ದೀರೋ ಅದನ್ನು ರೌಂಡ್ ಅಪ್ ಮಾಡಿ ಹೊಸ್ದಾಗಿ ಏನು ಸೇರಿಸ್ತಿದ್ರೋ ಅಲ್ಲಿ ಎಲ್ಲಿ ಖಾಲಿ ಜಾಗ ಇರುತ್ತೆ ಅಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ.
ರೆಡ್ ಪೆನ್ನಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ರೆಡ್ ಪೆನ್ನಲ್ಲಿ ಎಂಟ್ರಿ ಮಾಡಿಬಿಟ್ಟು ಸೈನ್ ಮಾಡಿ ಡೇಟ್ ಹಾಕಬೇಕಾಗತ್ತೆ. ಡೇಟ್ ಹಾಕಿದ ಮೇಲೆ amendment carried out as per court order ಅಂತ ಹೇಳಿ ಬರೆದು ಒಂದು ಸಿಗ್ನೇಚರ್ ಮಾಡಿ ಕೊಡಬೇಕಾಗತ್ತೆ. ಇದು ಅಲೋ ಆದಮೇಲೆ ಮಾಡೋಂಥ ಕೆಲಸ. ಈ ಪ್ರೊಸೀಜರ್ ಆದಮೇಲೆ ನೀವು ನೆಕ್ಸ್ಟ್ ಡೇಟ್ಗೆ ಏನು ನೀವು ತಿದ್ದುಪಡಿಯನ್ನು ಮಾಡಿರ್ತೀರೋ ಆ ತಿದ್ದುಪಡಿಯ ನಕಲು ಪ್ರತಿ ಏನಿದೆ, ಒಂದು ಒರಿಜಿನಲ್ ಪ್ರತಿ ಏನೋ ಒಂದು ಪ್ಲೈಂಟನ್ನು ಕೊಟ್ಟಿರ್ತಾರ, ಏನು ಲಿಖಿತ ತಕರಾರು ಅರ್ಜಿಯನ್ನು ಕೊಟ್ಟಿರ್ತಾರೆ ಹಿಂದೆ, ಅದೇ ರೀತಿಯಾಗಿ ತಿದ್ದುಪಡಿ ಮಾಡಿದಂತಹ ತಕರಾರು ಅರ್ಜಿ ಪೂರ್ತಿ ಏನು ಪ್ಲೈಂಟ್ ಇರುತ್ತೆ ಪೂರ್ತಿ ಅದೇ ಬರುತ್ತೆ, ಚೇಂಜಸ್ ಏನಿದೆ ಅದು ಸಹ ಆ್ಯಡ್ ಆಗಿರುತ್ತೆ. ಅದು ಪೂರ್ತಿನ ನ್ಯಾಯಾಲಯಕ್ಕೆ ಸಲ್ಲಿಸಬೇಕು. ಸಲ್ಲಿಸಿದ ಮೇಲೇ ಅದು ಅಕ್ಸೆಪ್ಟ್ ಆಗಿ ಮುಂದಿನ ಸ್ಟೇಜ್ ಜಂಪ್ ಆಗುತ್ತೆ. ಇಲ್ಲ ಅಂದರೆ ಅದು ಚೇ ಸ್ಟೇಜು ಜಂಪ್ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಇದಿಷ್ಟು ಒಂದು ಪ್ಲೈಂಟ್ ಅಥವಾ ರಿಟರ್ನ್ ಸ್ಟೇಟ್ಮೆಂಟ್, ಲಿಖಿತ ತಕರಾರು ಅರ್ಜಿ, ವಾದಪತ್ರ ಇವುಗಳನ್ನು ಯಾವ ರೀತಿಯಾಗಿ ಒಂದು ತಿದ್ದುಪಡಿಯನ್ನು ಮಾಡ್ಬೋದು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನಿರಂತರವಾಗಿ ನನ್ನ ವೀಡಿಯೋಗಳು ನೋಡಬೇಕು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಮತ್ತು ಲೈಕ್ ಮಾಡೋದನ್ನು ಮರ ಮಾತ್ರ ಮರಿಬೇಡಿ. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.